ಈ ಮಹಾನಗರ ಪಾಲಿಕೆ ಆಯುಕ್ತರು ಅವರಿಗೆ ಈ ಕೀ ಅವರಿಗೆ ಯಾಕೆ ಸೀಮಿತವಾಗಿ ಕೊಟ್ಟರು ಮತ್ತು ಅವ್ರು ಯಾವ ರೀತಿಯಾಗಿ ಇದನ್ನ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಮತ್ತು ಇದರಿಂದ ಜನರು ಬಹಳಷ್ಟು ಎಲ್ಲೋ ಲೀಗಲ್ ಆಗಿದ್ದಂಥವ್ರಿಗೆ ಬಹಳ ಅನ್ಯಾಯ ಕೂಡ ಆಗಿದೆ ಇಲ್ಲ ಇದರಲ್ಲಿ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಸರ್, ಈಗ ಮಹಾನಗರ ಪಾಲಿಕೆನಲ್ಲಿ include commissioner and zonal commissioner, RI, bill collector, case worker, ಇವರೆಲ್ಲರೂ ಎಲ್ಲರಿಗೂ ಲಾಗಿನ್ ಇದೆ. ಇವತ್ತು ಇದು ತಾವು ಹೋಗಿ ಇನ್ಕ್ವೈರಿ ಮಾಡ್ಬೋದು. ಈ ಯಾರ್ಯಾರು ಲಾಗಿನ್ಗಳು ಇದ್ದಾರೆ, ಇವರೆಲ್ಲರೂ ಒಂದೊಂದು PAಗಳಿಗೆ ಇಟ್ಕೊಂಡಿದ್ದಾರೆ. ಫಸ್ಟ್ ಆಫ್ ಆಲ್ ಇವರಿಗೆ ಲಾಗಿನ್ ಮಾಡೋದು ಟ್ರೈನಿಂಗೇ ಕೊಟ್ಟಿಲ್ಲ ಸರ್ಕಾರದವ್ರು. ಲಾಗಿನ್ ಮಾಡೋಕ್ಕೆ ಬರಲ್ಲ. ಅವ್ರು ಒಂದೊಂದು PAಗಳಿಗೆ ಇಟ್ಟು ಅವ್ರ ಥರ ಲಾಗಿನ್ ಮಾಡಿಸ್ತಾರೆ, OTP ಅವ್ರಿಗೆ ಇವ್ರು ಹೇಳ್ತಾರೆ. ಹಂಗಾದಾಗ ಏನಾಗ್ತಾ ಇದೆ, ಹಿಂಗ್ ಮಹಾನಗರ ಪಾಲಿಕೆದಾಗ 87 ಡಾಕ್ಯುಮೆಂಟ್ಸ್ ಕಳ್ಳತನ ಆಗಿದೆ. ಆ ಕೆಲಸ ಆಗೋದು 100% ಈ ಥರ ಇವ್ರು ಮಾಡ್ಕೋತ ಹೋದ್ರೆ. ಈ ಇನ್ಕ್ಲೂಡ್ ಕಮಿಷನರಿಗೆ ಹಿಡಿದು ಬಿಲ್ ಕಲೆಕ್ಟರಿಗೆ ಇವರೆಲ್ಲರಿಗೆ ಲಾಗಿನ್ ಹೆಂಗ್ ಮಾಡ್ಬೇಕಂತ ಟ್ರೈನಿಂಗ್ ಆಗಿಲ್ಲ ಸರ್ಕಾರ ಕಡೆಯಿಂದ. ಒಬ್ಬರು ಇಬ್ಬರಿಗೆ ಕರೆಸಿ ತೋರಿಸ್ಕೊಟ್ಟು ಅವ್ರು ಬಂದು ಇಲ್ಲಿ ಟ್ರೈನಿಂಗ್ ಪ್ರಾಪರ್ ಚಾನಲ್ನಲ್ಲಿ ಕೊಟ್ಟಿಲ್ಲ ಅಂತ ನಾನು ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ತಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ಇವ್ರಿಗೆ ಟ್ರೈನಿಂಗ್ ಕೊಡಬೇಕು, ಲಾಗಿನ್ ಇವ್ರು ಸ್ವತಃ ಮಾಡಬೇಕು. ಮಹಾನಗರ ಪಾಲಿಕೆ ಅಧಿಕಾರಿಗಳು ತಮ್ಮ PAಗಳಿಗೆ, ತಮ್ಮ ಡ್ರೈವರ್ಗಳಿಗೆ ಲಾಗಿನ್ ಕೊಟ್ಟರೆ ನಾಳೆ ಇವರೆಲ್ಲರೂ ಸೇರಿ ಲೂಟಿ ಮಾಡಿ ಹಿಂಗೆ ಫೇಕ್ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡ್ತಾರೆ, ನಿಮ್ಗೆಲ್ಲರಿಗೆ ಜೈಲಿಗೆ ಕಳಿಸ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಕೊನೆಯದಾಗಿ ಈಗ ಏನು ಇಬ್ಬರ ಮೇಲೆ ಆರೋಪ ಬಂದಿದೆ, ಆಲ್ರೆಡಿ ಈಗ ಸಸ್ಪೆಂಡ್ ಕೂಡ ಮಾಡಿದ್ದಾರೆ ಮತ್ತು ಪ್ರಕರಣ ಕೂಡ ದಾಖಲಾಗಿದೆ. ಅವ್ರ ಮೇಲೆ ಯಾವ ರೀತಿ ಕ್ರಮಕ್ಕೋಸ್ಕರ ಆಗ್ರಹ ಮಾಡ್ತಾರೆ?
ನೋಡ್ರಿ, ಇಬ್ಬರ ಮೇಲೆ ಏನು FIR ಆಗಿದೆ, ಅರ್ಧಾಗ ಒಬ್ಬ ಕಳ್ಳ ಏನದ ಹಿಂದೆ ಚೆಕ್ ಕಳ್ಳತನದಾಗಿದ್ದ. ಆ ಕಳ್ಳಗೆ ಮತ್ತೆ ಕಾರ್ಪೊರೇಷನ್ದಾಗ ಹೆಂಗ್ ನೀವು ಕಾಲಿಟ್ಟ ಕೊಟ್ರಿ? ಆ ಕಳ್ಳ ಮತ್ತೆ ಯಾಕೆ ಬಂದ ಕಾರ್ಪೊರೇಷನಿಗೆ? ಮತ್ತೆ ಅವ್ನ ಮೊಬೈಲಿಗೆ OTP ಯಾಕೆ ಹೋಯ್ತು? ಅದ್ರ ಮೇಲೆ ಇನ್ಕ್ವೈರಿ ಆಗಬೇಕು. ಇದು ಜುಡಿಷಿಯಲ್ ಇನ್ಕ್ವೈರಿ ಆಗಬೇಕು. 86, 87 ಡಾಕ್ಯುಮೆಂಟ್ ಇದು ಸಣ್ಣ ಕೆಲಸ ಅಲ್ಲ ಇದು. ಇವತ್ತು ಮಹಾನಗರ ಪಾಲಿಕೆ ಅಂದ್ರೆ ನಮ್ಮ ಕಲಬುರಗಿದು ಹಾರ್ಟ್ ಇದ್ದಂಗ, ಜೀವ ಇದ್ದಂಗ. ಇವತ್ತು ಆ ಮಹಾನಗರ ಪಾಲಿಕೆ ಇವತ್ತು ಇ ಖಾತಾ ಬಿ ಖಾತಾ ಕೊಟ್ಟಾಗೆ ಬ್ಯಾಂಕ್ಗಳದಾಗ ಲೋನ್ ಕೊಡ್ತಾರೆ, ಸಾಲ ಕೊಡ್ತಾರೆ ರೈತರಿಗಾಗ್ಲಿ ಯಾರಿಗಾಗ್ಲಿ. ಇವತ್ತು ಇ ಖಾತಾ ಬಿ ಖಾತಾ ಇದ್ರೆ ಅದು ಪ್ರಾಪರ್ಟಿ ಅಥೆಂಟಿಕ್ ಅಂತ, ಅದು ಲೈಸೆನ್ಸ್ ಇದ್ದಂಗ. ಗಾಡಿ ಲೈಸೆನ್ಸ್ ಹೆಂಗಿರ್ತಾವ, ಡ್ರೈವರಿಂಗ್ ಲೈಸೆನ್ಸ್ ಹೆಂಗಿರ್ತಾವ, ಆ ಥರ ಲೈಸೆನ್ಸ್ ಇದ್ದಂಗ. ಇವತ್ತು ಅದೇ ಲೈಸೆನ್ಸ್ ಕಳ್ಳತನ ಮಾಡಿದ್ರೆ, ಅದೇ licence fake OTP create ಮಾಡಿ ಫೇಕ್ ಮಾಡಕ್ ಹೋದ್ರೆ ಜನರಿಗೆ ಏನು ಉತ್ತರ ಕೊಡಬೇಕು ಅಂತ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ.
Right sir.